ಮಾಡ್ಕೋಲ್ಲ, ಟರ್ನ್ ಮಾಡ್ಕೊಂಡ್ಲಾ?
ಹ್ಞೂ ಹ್ಞೂ ಮಾಡ್ಕೊ.
ಎಲ್ಲ ನೆರಳಿರೋ ಕಡೆ ನೋಡ ಬಿಡ.
ಅಣ್ಣ ನಮಸ್ತೆ.
ನಮಸ್ತೆ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು, NS Farmer YouTube channel ನಮ್ಮದು. ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು ಶರತ್ ಅಂದ್ಬಿಟ್ಟು. ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರು ಹೇಳಿ ಫಾಲೋ ಮಾಡೋಕ್ಕೆ. ಎಲ್ಲರ ಚಾನಲ್ ಹೆಂಗೆ ಫಾಲೋ ಮಾಡ್ತೀರಾ ಅದೇ ಥರ. ಅಣ್ಣ ತಮ್ಮ ಹೆಸರು?
ಗಗನ್ ಅಂದ್ಬಿಟ್ಟು.
ಗಗನ್ ಮೂರ್ತಿ. ಅಣ್ಣ ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾಯಿದ್ದೀರಾ?
ನಮ್ಮ ತಾತನವ್ರು ಕಟ್ತಾಯಿದ್ರು, ಆಮೇಲೆ ನಮ್ಮ ತಂದೆಯವ್ರು ಕಟ್ಟಿದ್ರು.
ಹಾಂ
ನಮ್ಮ ತಂದೆಯವ್ರು ತೀರೋದ್ಮೇಲೆ 3 ವರ್ಷ ಬಿಟ್ಬಿಟ್ಟಿದ್ರಿ, ಆಮೇಲೆ ತರಲೇಬೇಕು ಅಂದ್ಬಿಟ್ಟು ತಂದಿರೋದು.
ಹಾಂ ತಂದಿರೋದು. ಅಣ್ಣ ಏನು ಹೇಳ್ತಾಯಿದ್ದೀರಾ ಹೋರಿ?
ಹಾಂ, ನಾವು 3.5 ಹೇಳ್ತಾಯಿದ್ದೀವಿ.
3.5.
ಹಾಂ, ನಾಲ್ಕು ನಾಲ್ಕಲ್ಲು.
ಅಣ್ಣ ಅಲ್ಲೂ? ಅಣ್ಣ ಕೈ ತಿಂಡಿ ಏನೇನು ಕೊಡ್ತೀರಾ?
ನಾವು ಬೆಳಗ್ಗೆ ಹೊತ್ತು ಗಂಜಿ ಕೊಡ್ತೀರಿ, ಹಾಲು ಕೊಡ್ತೀರಿ, ಆಮೇಲೆ ಸಾಯಂಕಾಲ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಪೂರಿ.
ಹಾಂ ಪೂರಿ ಪೂರಿ ಪುರಿನಾ ಪೂರಿನಾ?
ಹಾಂ, ನಂಬರ್ 9108202389
ಅಣ್ಣ ಎತ್ತು ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀನಿ.
ಕೊಡ್ತೀರಾ.
ಹ್ಞೂ,
ಅಣ್ಣ ಏನು ಹೇಳ್ತಾಯಿದ್ದೀರಾ? 3.5 ನಿಮ್ಗೆ ಆಗಿರೋದಾ ಅಥವಾ
ನಮ್ಗೆ ಎಷ್ಟನ ಆಗಿರಲಿ 3.5 ಹೇಳ್ತಾಯಿದ್ದೀರಿ.
3.5 ಹೇಳ್ತಾ ಇದ್ದೀರಾ?
ಹ್ಞೂ, ಏನೋ ಗೊತ್ತಿಲ್ಲ, ನಾವೇನು ಮಾಡಿಲ್ಲ, ಕೆಲಸ ಮಾಡವೆ ಅಂತೇಳವ್ರು ಅವರೂ, ಆದರೆ ನಾವೇನು ಮಾಡಿಲ್ಲ.
ಅಣ್ಣ ಕೆಲಸ ಗಿಸ ಎಲ್ಲ ಹೊಡೆದವೆ? ಹಾಂ ಹಾಂ. ಅಣ್ಣ ನೀವು ಯಾರ ಮುಖಾಂತರ ಹೋಗಿ ಎತ್ತಿಡ್ಕೊಂಬಂದ್ರಿ?
ನಮ್ಮವರೇ ಎಲ್ಲ, ನಮ್ಮ ರಿಲೇಷನ್ ಅವರೇ ಎಲ್ಲ.
ಎಲ್ಲ ನಿಮ್ಮ ರಿಲೇಷನ್.
ಹಾಂ,
ಅಣ್ಣ ನಿಮಗೆ ಹೆಂಗೆ ಅನಿಸ್ತೈತೆ? 3 ವರ್ಷ ಆದಮೇಲೆ ಎತ್ಕೊಂಡಿದ್ದೀರಾ, ನಿಮಗೆ ಫೀಲ್ ಹೆಂಗೆ ಅನಿಸ್ತೈತೆ?
ಫೀಲ್ ಹೆಂಗಂದರೆ ಅದು ಹೇಳೋಕ್ಕಾಗಲ್ಲ, ಅದ್ರ ಫೀಲು.
ಹಾಂ
ಹಾಂ,
ಮತ್ತು ಇನ್ನೇನು ಸಮಾಚಾರ?
ನೀವು ಹೇಳ್ಬೇಕೆಲ್ಲ ಯೂಟ್ಯೂಬರ್ಸು.
ಇವತ್ತು ಸಂಡೇ ಏನಿಲ್ವಾ?
ಸಂಡೇ ಏನಿಲ್ವಂದ್ರೆ ಏನು ಬೇಕು ಬರ್ರಿ ಹೋಗೋಣ.
ಅಣ್ಣ ನೀವು ದನ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಏನು ನಮ್ಗೆ ಕರೆಕ್ಟಾಗಿ ಕೊಂಬು ಕೋಡು ಎಲ್ಲ ನೀಟಾಗಿರಬೇಕು.
ಹ್ಞೂ
10,000 ಜಾಸ್ತಿ ಆಗಲಿ 20,000 ಜಾಸ್ತಿ ಆಗಲಿ ಅದೆಲ್ಲ ನಾವು ಲೆಕ್ಕನೇ ಮಾಡಲ್ಲ.
ಅದರಿಂದ ನಾವು ನಮ್ಗೆ ಚೆನ್ನಾಗಿರೋ ದನನೇ ಬೇಕು.
ಚೆನ್ನಾಗಿ ಅಣ್ಣ, ಇದು ನಿಮ್ಮ ಕಡೆ ಡಾಕ್ಟ್ರಿಗೆ ಏನು ಕೊರತೆ ಏನಿಲ್ಲ?
ಡಾಕ್ಟ್ರಿಗೆ ಏನು ಕೊರತೆ ಇಲ್ಲ, ನಮ್ಮವರೇ ಅವರೇ.
ನಿಮ್ಮವರೇ ಅವರೇ.
ಹಾಂ,
ಅಣ್ಣ, ಇವಕ್ಕೆ ಯಾವ ಥರ ಫುಡ್ ಕೊಡ್ತೀರಾ?
ಫುಡ್ ಹೇಳಿದ್ದೀನಲ್ಲ ಅವಾಗೇನೆ.
ಅದು ಬಿಟ್ಟು ಬೇರೆ ಕೊಟ್ಟರೆ ದನ ಡೆವಲಪ್ಮೆಂಟ್ ಆಗಲ್ವಾ?
ಅದೇ ಇಷ್ಟೆಲ್ಲ ಕೊಟ್ಟ ಮೇಲೆ ಬಾಳೆಹಣ್ಣು ಕೊಡ್ತೀನಿ, ಪಪ್ಪಾಯ ಕೊಡ್ತೀನಿ.
ಹೌದಾ?
ಹಾಂ,
ಇದು ಅಣ್ಣ ಬಣ್ಣ ಬರೋಕ್ಕೆ ಯಾವ ಥರ ನೀವು ಪ್ರಿಪ್ರೇಷನು?
ಬಣ್ಣ ಬರೋಕ್ಕದೇ ಪಪ್ಪಾಯ ಕೊಡ್ತಾಯಿದ್ದೀನಿ, ಹಾಲು ಕೊಡ್ತಾಯಿದ್ದೀನಿ, ಪೂರಿ ಎಲ್ಲ ಕೊಡ್ತಾಯಿದ್ದೀನಲ್ಲ, ಬಣ್ಣ ಬಂದೇ ಬರ್ತದೆ.
ಹ್ಞೂ. ಜಾತ್ರೆಗೆ ಅಣ್ಣ ಯಾವ ಜಾತ್ರೆಗೆ ಏನಾದ್ರು ಹಾಕ್ತೀರಾ ಅಥವಾ ಏನು?
ನಾವು ಜಾತ್ರೆಗೆ ಯಾವ ಜಾತ್ರೆಗೂ ಹೋಗಲ್ಲ.
ಯಾವ ಜಾತ್ರೆಗೆ ಹೋಗಲ್ಲ. ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
Thank you.